ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಪ್ರಕರಣದ ದಿಕ್ಕನ್ನ ಬದಲಿಸಿದೆ ಈಗ SIT. ಬೇರೆ ಆಯಾಮದಲ್ಲಿ ತನಿಖೆ ಮಾಡ್ತಾ ಇದೆ. ಈ ಹಿಂದೆ ದಾಖಲಾಗಿದ್ದ ಸೆಕ್ಷನ್ಗಳನ್ನ ಈಗ ಕೈ ಬಿಡಲಾಗಿದೆ. ಹಾಗಾದ್ರೆ ಯಾವ ದಿಕ್ಕಿನಲ್ಲಿ ತನಿಖೆ ನಡೆಯುತ್ತೆ? SIT ಅವರು ಮಾಡ್ತಾರೆ. ಯಾವ ಕಾರಣಕ್ಕೆ ಚಿನ್ನಯ್ಯನನ್ನ ಬಂಧನವನ್ನು ಮಾಡಿದೆ? ದೂರುದಾರನಾಗಿದ್ದ ಚಿನ್ನಯ್ಯ ಈಗ ಪ್ರಕರಣದ A1 ಆರೋಪಿಯಾಗಿದ್ದಾನೆ. ಈ ಹಿಂದಿನ ಕೇಸ್ ಕಪೋಲ ಕಲ್ಪಿತ ಷಡ್ಯಂತ್ರ ಅಂತ SIT ಅವರು ಹೇಳಿದ್ದಾರೆ. ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ಅಧಿಕೃತ ಮಾಹಿತಿಯಲ್ಲಿ ಬಂದಿದೆ ಈ ವಿಚಾರ. ಕೋರ್ಟ್ ಅನುಮತಿಯನ್ನ ಪಡೆದು 10 BNS ಸೆಕ್ಷನ್ಗಳನ್ನ ಈಗ ಹಾಕುವಂತಹ ಸಾಧ್ಯತೆಗಳಿದಾವೆ. ಹಾಕಿ ತನಿಖೆಯನ್ನ ಕೈಗೊಳ್ಳುತ್ತಾರೆ. IPS ಹಾಕಿದ್ರು, ಈಗ ಹೊಸ BNS ಕಾಯ್ದೆಗಳನ್ನ ಹಾಕ್ತಾರೆ. ಅಂದ್ರೆ ಯಾವ್ಯಾವ ಕಾಯ್ದೆಗಳದು ನೋಡಿ, 336, 230, 231, 229, 227, 28, 20, 40, 236, 33 ಮತ್ತು 48 ಅಡಿಯಲ್ಲಿ ಕೇಸ್ಗೆ ಈಗ ಆ್ಯಡ್ ಮಾಡ್ತಾರೆ. ಹಾಗಾದ್ರೆ ಈ ಸೆಕ್ಷನ್ಗಳು ಏನು ಹೇಳ್ತವೆ ಮತ್ತು ಇಲ್ಲಿ ಯಾವ್ಯಾವ ಶಿಕ್ಷೆಗಳನ್ನ ಅನುಭವಿಸಬೇಕಾಗತ್ತೆ? ಅಂದ್ರೆ ಈಗ ಈ ಚಿನ್ನಯ್ಯ ಅಥವಾ ಮಾಸ್ಕ್ ಮ್ಯಾನ್ ಏನಾದರೂ ಜೈಲಿಗೆ ಹೋಗ್ಬಿಡ್ತಾನ 2 ವರ್ಷ 7 ವರ್ಷ? ಯಾಕಂದ್ರೆ ಸೆಕ್ಷನ್ಗಳು ಬಹಳ ಗಂಭೀರವಾಗಿರುವಂತಹ ಸೆಕ್ಷನ್ಗಳಿದಾವೆ. ನೋಡಿ, ಒಂದೊಂದು ಹೇಳ್ತಾ ಹೋಗ್ತೀವಿ ನಿಮಗೆ. ಸೆಕ್ಷನ್ ನಂಬರ್ 336 ಕೃತಕ ದಾಖಲೆ. ಅಂದ್ರೆ ಯಾರಾದರೂ ದಾಖಲೆ ಅಥವಾ ಎಲೆಕ್ಟ್ರಾನಿಕ್ ದಾಖಲೆಯನ್ನ ಕೃತಕವಾಗಿ ಸೃಷ್ಟಿ ಮಾಡಿದ್ರೆ, ಫೇಕ್ ಮಾಡಿದ್ರೆ ಅಥವಾ ಚೇಂಜ್ ಮಾಡಿದ್ರೆ ಇದು ಕೃತಕ ದಾಖಲೆ ಅಂತ ಪರಿಗಣನೆ ಮಾಡಲಾಗುತ್ತೆ. ಇದನ್ನ ಏನಾದರೂ ಪರಿಗಣಿಸಿದ್ರೆ ಅಥವಾ ಪ್ರೂವ್ ಆಯಿತು ಅಂತ ಹೇಳಿದ್ರೆ ಗರಿಷ್ಠ 2 ವರ್ಷ ಜೈಲು ಶಿಕ್ಷೆ ಇರುತ್ತೆ, ಆಮೇಲೆ ದಂಡ ಇರುತ್ತೆ. ಏನಾದ್ರೂ ಇಲ್ಲಿ ಮೋಸ ಮಾಡಲು ನಕಲು ಮಾಡಿದ ಪ್ರೂವ್ ಆದ್ರೆ ಗರಿಷ್ಠ 7 ವರ್ಷ ಜೈಲ್ಗೆ ಹೋಗಬೇಕು, ಜೊತೆಗೆ ದಂಡ ಹಾಕ್ತಾರೆ. ಹೆಸರು ಕೀರ್ತಿ ಹಾಳು ಮಾಡೋಕೆ ನಕಲು ಮಾಡಿದ್ರೆ ಗರಿಷ್ಠ 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ಇರುತ್ತೆ. ನೋಡಿ, ಇದು 336 ಸೆಕ್ಷನ್ಗಳು ಎಲ್ಲ BNS ಸೆಕ್ಷನ್ಗಳನ್ನು ಹಾಕಿದ್ದಾರೆ, 10 ಹಾಕಿದ್ದಾರೆ. ಈಗ ಈ ಮಾಸ್ಕ್ ಮ್ಯಾನ್ ಏನಾದರೂ ಅಲ್ಲಿ ಫೇಕ್ ಅಂತ ಹೇಳಿ ಕ್ರಿಯೇಟ್ ಮಾಡಿದ್ರೆ, ಅಂದ್ರೆ ದಾಖಲೆಗಳ ಆಧಾರದಲ್ಲಿ ಇದು ಪ್ರೂವ್ ಆಗಬೇಕಷ್ಟೇ. ಇದು ಯಾರ್ದಾದ್ರೂ ಅಪಪ್ರಚಾರ ಮಾಡೋದು, ಅವ್ರ ಹೆಸರಿಗೆ ಧಕ್ಕೆ ತರೋದು. ಇನ್ನು ಸೆಕ್ಷನ್ 227, 20 ಏನು 248 ಸುಳ್ಳು ಸಾಕ್ಷಿ ಸಂಬಂಧಿತ ಅಪರಾಧಗಳು ಕಾನೂನಾತ್ಮಕವಾಗಿ ನಿಜ ಹೇಳಬೇಕಾದ ಸಂದರ್ಭದಲ್ಲಿ ಸುಳ್ಳು ಹೇಳಿಕೆಯನ್ನು ಕೊಟ್ರೆ ಜಾಣತನದಿಂದ ಸುಳ್ಳು ಹೇಳಿಕೆ ನೀಡುವುದು ಕೂಡ ಅಪರಾಧ. ಇನ್ನು ಸೆಕ್ಷನ್ 228 ಸುಳ್ಳು ಸಾಕ್ಷಿಯನ್ನು ಸೃಷ್ಟಿಸುವುದು, ಸುಳ್ಳು ದಾಖಲೆ ಎಂಟ್ರಿ ಅಥವಾ ದಾಖಲೆ ಸೃಷ್ಟಿಸಿ ಇದನ್ನ ನ್ಯಾಯಾಂಗ ತನಿಖೆಯಲ್ಲಿ ಬಳಸುವಂತಹ ಉದ್ದೇಶ, ಇದು ಅಪರಾಧ. ಸೆಕ್ಷನ್ 229 ಸುಳ್ಳು ಸಾಕ್ಷಿಗೆ ಶಿಕ್ಷೆ, ನ್ಯಾಯಾಂಗ ವಿಚಾರಣೆಯಲ್ಲಿ ಗರಿಷ್ಠ 7 ವರ್ಷ ಶಿಕ್ಷೆ ಇರುತ್ತೆ, 10,000 ರೂಪಾಯಿ ದಂಡ ಇರುತ್ತೆ. ನ್ಯಾಯಾಂಗೇತರ ಪ್ರಕರಣಗಳ ಗರಿಷ್ಠ 3 ವರ್ಷ ಶಿಕ್ಷೆ, 5,000 ರೂಪಾಯಿ ದಂಡ ಇರುತ್ತೆ. ಇನ್ನು ಸೆಕ್ಷನ್ 230 ಮರಣದಂಡನೆ, ಆಗುವ ಚಾನ್ಸಸ್ಗಳಿರ್ತವೆ. ಸುಳ್ಳು ಸಾಕ್ಷಿ ಯಾರನ್ನಾದ್ರೂ ಮರಣದಂಡನೆಗೆ ಗುರಿ ಮಾಡುವಂತಹ ಉದ್ದೇಶದಿಂದ ಅವರ ವಿರುದ್ಧ ಸುಳ್ಳು ಸಾಕ್ಷಿ ಏನಾದರೂ ಕೊಟ್ಟರೆ ಆಜೀವ ಶಿಕ್ಷೆ ಅಥವಾ 10 ವರ್ಷಗಳವರೆಗೆ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಕೊಡುವಂತಹ ಅವಕಾಶಗಳು ಈ ಸೆಕ್ಷನ್ ಅಲ್ಲಿ ಇದಾವೆ. ಅಥವಾ ಅಪರಾಧಿಗೆ ಮರಣದಂಡನೆ ಕೂಡ ವಿಧಿಸಬಹುದು. ಸೆಕ್ಷನ್ 231 ಆಜೀವ ಅಥವಾ 7 ವರ್ಷ ಶಿಕ್ಷೆ. ಅಪರಾಧಕ್ಕೆ ಸುಳ್ಳು ಸಾಕ್ಷಿ ಇಂತಹ ಪ್ರಕರಣದಲ್ಲಿ ಏನಾದರೂ ಸುಳ್ಳು ಸಾಕ್ಷಿ ಹೇಳಿದ್ರೆ ಅದೇ ಶಿಕ್ಷೆ ಅಪರಾಧಿಗೆ ಕೂಡ ಅನ್ವಯ ಆಗತ್ತೆ. ಇನ್ನು ಸೆಕ್ಷನ್ 232 ಸುಳ್ಳು ಸಾಕ್ಷಿ ಕೊಡಲು ಬೆದರಿಕೆ, ಅಂದ್ರೆ ಯಾರನ್ನಾದ್ರೂ ಬೆದರಿಸಿ ಸುಳ್ಳು ಸಾಕ್ಷಿ ಕೊಡಿಸುವಂತಹ ಪ್ರಯತ್ನ ಮಾಡಿದ್ರೆ ಇಂಥ ಅಪರಾಧಕ್ಕೆ ಗರಿಷ್ಠ 7 ವರ್ಷ ಶಿಕ್ಷೆ ಜೊತೆಗೆ ದಂಡವನ್ನ, ಬೆದರಿಕೆ ಅಂದ್ರೆ ದಂಡವನ್ನ ಹಾಕಲಾಗುತ್ತೆ. ಅದಾದ ಮೇಲೆ 233 ಸುಳ್ಳು ಸಾಕ್ಷಿಯನ್ನ ಬಳಸುವುದು, ಯಾರಾದರೂ ಸುಳ್ಳು ಸಾಕ್ಷಿ ಅಂತ ತಿಳಿದಿದ್ರು ಕೂಡ ಬಳಸಿದ್ರೆ ಸುಳ್ಳು ಸಾಕ್ಷಿ ನೀಡಿದವರಂತೆಯೇ ಶಿಕ್ಷೆಯನ್ನ ಕೊಡಲಾಗುತ್ತೆ. ನೋಡಿ, 234 ಸುಳ್ಳು ಪ್ರಮಾಣ ಪತ್ರ ನೀಡೋದು, ಕಾನೂನುಬದ್ಧವಾಗಿ ಬೇಕಾದಂತಹ ಪ್ರಮಾಣ ಪತ್ರವನ್ನ ಸುಳ್ಳು ಅಂತ ತಿಳಿದು ನೀಡಿದ್ರೆ ಸುಳ್ಳು ಸಾಕ್ಷಿ ಅಂತ ಅಲ್ಲಿ ಪರಿಗಣನೆ ಮಾಡಲಾಗುತ್ತೆ. ಇನ್ನು 235 ಸುಳ್ಳು ಪ್ರಮಾಣ ಪತ್ರವನ್ನು ಬಳಸಿದ್ರೆ ಅಲ್ಲೂ ಕೂಡ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಇನ್ನು 236 ಇಲ್ಲಿ ಆ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರೆ ಇಲ್ಲೂ ಕೂಡ ಶಿಕ್ಷೆಯನ್ನ ವಿಧಿಸಲಿಕ್ಕೆ ಅವಕಾಶಗಳು ಇದಾವೆ. ಇನ್ನು 237 ಸುಳ್ಳು ಘೋಷಣೆಗೆ ಸಾಕ್ಷಿ ಬಳಸುವುದು, ಇದನ್ನು ಕೂಡ ಅಪರಾಧ ಅಂತ ಪರಿಗಣಿಸಲಾಗುತ್ತೆ. ನೋಡಿ, ಇವೆಲ್ಲ ಸೆಕ್ಷನ್ಗಳು 10 NPS ಸೆಕ್ಷನ್ಗಳನ್ನು ಹಾಕಿ ಈಗ ತನಿಖೆಯನ್ನ SIT ಅವರು ಮಾಡಿದ್ದೇ ಆದರೆ ಅಲ್ಲೇನಾದರೂ ಮಾಸ್ಕ್ ಮ್ಯಾನ್ ಇದರಲ್ಲಿ ಏನಾದರೂ ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವನಿಗೆ ಜೈಲಿಗೆ ಕಳಿಸುವಂತಹ ಸಾಧ್ಯತೆಗಳಿದಾವೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ನಿರಂತರ ಮಹಜರು ಕಾರ್ಯ ಮಾಡಿದ್ದಾರೆ. ಮಹಜರು ವೇಳೆ ತಿಮರೋಡಿ ಮನೆಯಲ್ಲಿ ತಲ್ವಾರ್ ಪತ್ತೆಯಾಗಿದ್ದಾವೆ. 3 ತಲ್ವಾರನ್ನ ವಶಕ್ಕೆ ಪಡೆದಿದ್ದಾರೆ SIT ಅವರು. ತಿಮರೋಡಿ ಪತ್ನಿ, ಮಗ ಹಾಗೆ ಮಗಳ ಮೊಬೈಲ್ ಅನ್ನ ತೆಗೆದುಕೊಂಡಿದ್ದಾರೆ. ಇದೇ ವೇಳೆ ತಿಮರೋಡಿ ಮನೆಯಲ್ಲಿ ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಸಂಚು ನಡೆಸಲು ಸಂಗ್ರಹಿಸಿದ್ದ ದಾಖಲೆ ಪತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, 3 ತಲ್ವಾರ್ ಸಿಕ್ಕಿದೆ ಅಂತೆ ತಿಮರೋಡಿ ಮನೆಯಲ್ಲಿ. ಗನ್ ಇಟ್ಕೊಂಡ್ರೆ ಓಕೆ, ಲೈಸೆನ್ಸ್ ಇರುತ್ತೆ, ಜೀವ ಭಯ, ಆದ್ರೆ ತಲ್ವಾರ್ ಯಾಕೆ ಇಟ್ಕೊಂಡಿದ್ರು? ಪೂಜೆ ಮಾಡೋಕೆ ಇಟ್ಕೊಂಡಿದ್ರಾ ಅಥವಾ ಏನಾದರೂ ಕತ್ತರಿಸ್ಲಿಕ್ಕೆ ಇಟ್ಕೊಂಡಿದ್ರಾ? ಹಾಗಾಗಿನೇ ಈಗ ಅದನ್ನ ವಶಪಡಿಸ್ಕೊಂಡಿದ್ದಾರೆ. ಮತ್ತು ಮೊಬೈಲ್ ನೋಡಿ, ಚಿನ್ನಯ್ಯನ ಮೊಬೈಲ್ ಕೂಡ ಇಲ್ಲಿ ಶೋಧ ಮಾಡ್ತಾ ಇದ್ದಾರೆ. ಚಿನ್ನಯ್ಯನಿಗೂ ಒಂದು ಮೊಬೈಲ್ ಕೊಡಿಸಿದ್ರಂತೆ, ಹೊಸದು, ಹೊಸ ಸಿಮ್ ಕೂಡ ಕೊಡಿಸಿದ್ರಂತೆ. ಯಾರ್ಯಾರ ಜೊತೆಗೆಲ್ಲ ಆತ ಸಂಪರ್ಕವನ್ನ ಹೊಂದಿದ್ದ ಅಂದ್ರೆ ಆತನ ಹಿಂದೆ ಒಂದು ಗ್ಯಾಂಗ್ ಕೆಲಸ ಮಾಡಿದೆ ಅನ್ನೋದು ಈಗ ಒಂದೊಂದೇ ಪ್ರೂವ್ ಆಗ್ತಾ ಹೋಗ್ತಾ ಇದೆ. ಮತ್ತೆ ತಿಮರೋಡಿ ಅವರ ಕುಟುಂಬಸ್ಥರು ಯಾರ ಜೊತೆಗೆಲ್ಲ ಸಂಪರ್ಕವನ್ನು ಹೊಂದಿದ್ರು, ಯಾರೆಲ್ಲ ಬರ್ತಾ ಇದ್ರು, CCTV footage, hard disk ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ಕೆಲವೊಂದಿಷ್ಟು ವಿಡಿಯೋಗಳು, ಸುಮಾರು 25 ವಿಡಿಯೋಗಳನ್ನ ಮಾಡಿದ್ರಂತೆ ಇವರು. ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನವನ್ನು ಕೊಟ್ಟು ರೆಡಿ ಇತ್ತಂತೆ. ಯಾವಾಗ ಎದನ್ನು ಬಿಡಬೇಕು ಆಚೆ, ಯಾವಾಗ ಎದನ್ನು ರಿಲೀಸ್ ಮಾಡಬೇಕು, ಎಲ್ಲ ಪ್ಲಾನ್ಗಳನ್ನ ಈ ಟೀಮ್ ಮಾಡ್ಕೊಂಡಿತ್ತಂತೆ.